Audio Jungle.
ಪುಣ್ಯಾತ್ಮರೇ, ಶಿವಯೋಗನೂ ಅಂತಾರ, ಶಿವರಾತ್ರಿನೂ ಅಂತಾರ. ಶಿವಯೋಗ ಅಂತ ಯಾಕಂದ್ರೆ ಶಿವನೊಳಗೆ ಏನು ಮಾಡೋದು? ಕೂಡುದು. ಶಿವ ಅಂದ್ರೆ ಏನಂದ್ರೆ, ಶಿವ ಅಂದ್ರೆ ಸಚ್ಚಿದಾನಂದಾತ್ಮ ಶಿವನಾನು ನಾನು. ಅಂದ್ರೆ ಶಿವ ಅಂದ್ರೆ ಬೇರಲ್ಲ, ನಾ ಅಂದ್ರೆ ಬೇರಲ್ಲ. ನಾನು ಈ ಶರೀರದೊಳಗೆ ಅದನ್ನ ಅಂತೇಳಿ ಜೀವಾತ್ಮ ಅನಿಸ್ಕೊಂಡೇನಿ. ನಾನೇ ಹೊರಗೆ ಬಂದಂದ್ರೆ ಆ ವಿಶ್ವವ್ಯಾಪಿಯೊಳಗೆ ಪರಮಾತ್ಮ ಅನಿಸ್ಕೊಂತಾನೆ. ಅಂದ್ರೆ ಶಿವನೂ ಬೇರಿಲ್ಲ, ಜೀವನೂ ಬೇರಿಲ್ಲ. ಜೀವನ ಏನಾಗ್ತಾನ್ರಿ? ಶಿವ ಆಗ್ತಾನೆ. ಯಾವಾಗ ಅಂದ್ರೆ ತಿಳಿಬೇಕಲ್ರಿ, ಅದು ತಿಳಿದಾಗ ಶಿವ ಆಗ್ತಾನವ, ತಿಳಿಲಾರ್ದ ಶಿವ ಆಗೋದಿಲ್ಲ. ಅಜ್ಞಾನಿ ಅಲ್ಲವೇ ಜೀವನೇ, ನಿನ್ನನ್ನು ಸುಜ್ಞಾನಿ ಎಂದು ನುಡಿವರೆ, ಜಡ ಪಂಚಭೂತ ದೇಹದನು ನೀನೆಂಬೆ. ಇಲ್ಲೇ ಮನುಜ, ಈ ಜಡ ಪಂಚಭೂತ ದೇಹನು ನೀನೆಂಬಿ ಅಂತ ನೀ ಅಂತಿ, ನೀ ಅಂದ್ರೆ ನೀ ಏನಾಗಿ ಜೀವಜಿ. ಈ ಶರೀರ ನೀನಲ್ಲ, ನೀ ಏನದಿ? ಶಿವನದಿ ಅಂತ ಹೇಳಿ ಗುರುಗಳು ಹೇಳ್ತಾರ. ನೀ ಶರೀರ ಅಲ್ಲೋ, ಶರೀರಕ್ಕೆ ಸಂಬಂಧಿಸಿ ನಿನಗೆ ಸಂಬಂಧನೇ ಇಲ್ಲ. ಎದರ ಸಂಬಂಧ ಐತೆ ಅಂದ್ರೆ ಟೆಂಪ್ರವರಿ ಸಂಬಂಧ ಐತಿ ಶರೀರ ಜೋಡಿ ನಮ್ದು. ನೋಡ್ರಿ, ನೀವು ನಿದ್ದೆ ಹತ್ತಿದೊಳಗೆ ಮಕ್ಕೊಂಡಿರ್ತೀವಿ, ಶರೀರ ಕಬರ್ ಇರ್ತೈತೇನ್ರಿ ನಮಗೆ? ನಾವೇನಾಗಿರ್ತೇವ್ರಿ ಅಲ್ಲಿ? ಶರೀರವನ್ನು ಮರ್ತಿರ್ತೇವಿ, ಮರೆತು ಶಿವನ ಆಗ್ಬಿಟ್ಟಿರ್ತೇವೆ ಅಲ್ಲಿ. ಶಿವ ಆಗಿರ್ತೇವಲ್ರಿ ಮತ್ತು ನಾವು ಶಿವ ಆಗಿರ್ತೇವೆ ಅಲ್ಲಿ. ಯಾಕಂದ್ರೆ ಅಲ್ಲಿ ಏನು ಯಾವ ಭಾವನೆ ಇರೋದಿಲ್ಲ ನಮಗೆ, ಯಾರ ಬೇರೆ ಭಾವ ಇರೋದಿಲ್ಲ, ಒಂದು ಸ್ವಲ್ಪ ಯಾರ ಒದ್ರೆ ಏನಾಗೋದಿಲ್ಲ, ಏನೂ ಇರೋದಿಲ್ಲ ಅಲ್ಲಿ. ಮೇಗಿನ ಹಾಸಿಗೆ ಎತ್ತಗರ ಬಿದ್ದಿರ್ತಾವು, ಎತ್ತಗರ ಕಾಲು ಚೇತಿರ್ತೀವಿ, ಎಲ್ಲರ ಕೈ ಒದಿರ್ತೇವಿ. ಅಲ್ಲಿ ಹೆಂಗೆ ಬಿದ್ದಿರ್ತೇವಲ್ಲ, ಅಲ್ಲಿ ಏನಿರ್ತೈತ್ರಿ ನಮಗೆ? ಅಲ್ಲಿ ಹೆಂಡತಿ ಬಂದು ಕಾಟ ಕೊಡ್ತಾಳ್ರಿ ನಿದ್ರೆ ಒಳಗೆ, ಮಕ್ಕಳು ಬಂದು ಪೀಡಿಸ್ತಾವನ್ರಿ ನಿದ್ರೆ ಒಳಗೆ, ವ್ಯವಹಾರ ಬಂದ್ರೆ ಅಲ್ಲಿ ತೊಂದರೆ ಕೊಡ್ತೈತೆ ನಿದ್ರೆ ಒಳಗೆ. ನಿದ್ದಿರುತ್ತನ ಯಾವ್ದಾರ ನಮಗೆ ಕಿರಿಕಾಟ ಆಗ್ತೈತೇನ್ರಿ ಇದೇ ಈ ವಿಷಯದ್ದು? ಏನೂ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅಂದ್ರೆ ಅಲ್ಲಿ ನಾವೇನಾಗೇವಿ? ಮರೆತ ಶಿವ ಆಗೇವಿ ನಿದ್ದೆ ಒಳಗೆ. ಅದೇ ಎಚ್ಚರಿಕೆ ಒಳಗೆ ನಾವು ಅರಿತ ಶಿವ ಆಗ್ಬೇಕಾಗೈತಿ. ಅರಿದಂದ್ರೆ ಏನ್ರಿ? ನಾ ಈ ಶರೀರಕ್ಕೆ ನನಗೆ ಸಂಬಂಧ ಇಲ್ಲಪ್ಪ. ಈ ಬಾಳೆ ವ್ಯವಹಾರ ಹೆಂಗೈತೆ ಅಂದ್ರೆ ಪ್ರಾರಬ್ಧಕ್ಕೆ ಅನುಸಾರವಾಗಿ ಐತಿ. ಗಂಡ, ಹೆಂಡತಿ, ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ, ಬೀಗರು, ಇವರೆಲ್ಲ ಏನದಾರ ಅಂದ್ರೆ ಪ್ರಾರಬ್ಧಕ್ಕೆ ಅನುಸಾರವಾಗಿ ಅದಾರ ಇವರು. ಇವರೆಲ್ಲ ಶರೀರದ ಸಂಬಂಧಿಗಳಿವರು.
ಮತ್ತು ಇವರಲ್ಲಿರತಕ್ಕಂಥ ಚೈತನ್ಯ ಸ್ವರೂಪ ಐತಲ್ಲ, ಅದು ನಾನು ಬೇರೆಲ್ಲ, ಅದು ನಾನು ಒಂದಾದೇನಿ. ಶರೀರಗಳೇ ಭಿನ್ನದಾವು, ಒಳಗಿರ್ತಕ್ಕಂಥ ಚೈತನ್ಯ ಏನೈತಂದ್ರೆ ಅದು ಒಂದೇ ಐತಿ. ಅದ ನಾನು, ಅದ ಈ ವಿಶ್ವ. ಇದೆಲ್ಲ ತೋರಾನು ತೋರಿಕೆ ಐತಲ್ರಿ. ಈ ಜಗತ್ತು ಜಗವೆಂದರು ನಾನೇ, ಜಗದ ಒಡೆಯನೆಂದರೂ ನಾನೇ. ಇಂಥ ವಿಚಾರಗಳನ್ನು ನಾವೆಲ್ಲ ದಿನ ದಿನಕ್ಕೆ ದಿನ ದಿನಕ್ಕೆ ಕೇಳ್ಕೊಂತ ಹೋದಂಗೆ ಇದು ಹೊಳಿತೈತ್ರಿ, ತಿಳಿತೈತಿ. ಇದು ಹೆಂಗೆ ನಾವು ಇಲ್ಲಿ ಕೇಳಾಕತ್ತೇವಲ್ಲ ಹಂಗೆ ತಿಳಿತೈತ್ರಿ ಇದು. ಈಗ ನಾವು ನಡ್ಯಾಕತ್ತೀವ್ರಿ, ಇಲ್ಲಿದ್ದ ನಡ್ಯಾಕತ್ತೀವಿ ಅಂದ್ರೆ ನಾವು ನಮ್ಮ ಮನೆ ಮುಟ್ತೇವಿಲ್ರಿ. ಬರೀ ನಾವು ನಮ್ಮ ಮನೆಗೆ ಹೋಗ್ಬೇಕು, ನಮ್ಮ ಮನೆಗೆ ಹೋಗ್ಬೇಕು ಅನ್ಕೊಂತ ಕುಂತ್ರೆ ಹೋಗ್ತೇವನ್ರಿ ಮನೆಗೆ? ಚಾಲು ಮಾಡ್ಬೇಕು ನಾವು, ಎದ್ದು ನಿಂದಿರ್ಬೇಕು, ನಡಿಬೇಕು. ನಡ್ಕೊಂತ ಹೋದಾಗ ಮನೆ ಮುಟ್ತೇವೆ ನಾವು. ಮನೆ ಹೆಂಗೆ ಮುಟ್ತೇವಲ್ಲ ನಾವು ಹಂಗೆ ಇಲ್ಲಿ ವಿಚಾರಗಳನ್ನ ಕೇಳ್ಕೊಂತ ಕೇಳ್ಕೊಂತ ಹೋದಾಗ ನಾ ಶಿವ ಅದನ್ನ ಅನ್ನೋದು ಏನಾಗತ್ತೆ ರೀ, ಖಾತ್ರಿ ಆಗತ್ತೆ. ಆವಾಗ ಏನು ಮಾಡ್ತಾವೆ, ನಮ್ಮನ್ನು ದುಃಖಗಳೆಲ್ಲ ಬಿಟ್ಟು ದೂರ ಸರಿತಾವು. ನಾ ಪರಮಾತ್ಮನ ಅದೇನಂತ ತಿಳ್ಕೊಂಡ ಮ್ಯಾಗ ಎದಕ್ಕೆ ಚಿಂತೆ ಮಾಡ್ತಾನೆ ರೀ ಅವ? ಪ್ರಾರಬ್ಧದಾಗ ಏನು ನಡಿಬೇಕಾಗೈತಲ್ಲ ಅದು ನಡೆದ ತೀರ್ತತಿ ಅಂತ ಹೇಳ್ತಾರೆ ಮಹಾತ್ಮರು. ಬಾರದು ಬಪ್ಪದು, ಬಪ್ಪದು ತಪ್ಪದು. ಏನು ಬರುದೈತಲ್ಲ ನೀ ಎಲ್ಲಿದ್ರೂ ಬರ್ತೈತಿಪ್ಪ ಅಂತ ಹೇಳ್ತಾರೆ ಅವರು. ನೋಡ್ರಿ, ಲೋಕಾರೂಢಿಗಳು ಹೇಳ್ತಾರೆ, ನೀಡಾವ್ ನಮ್ಮವಿದ್ರೆ ನಾವೆಲ್ಲರ ಕುಂತ್ರು ಬಂದು ಅಲ್ಲೇ ಮಾಡ್ತಾನೆ ರೀ, ನೀಡ್ತಾನೆ ನಮಗೆ. ಹಂಗೆ ಈಗ ಏನು ಬರುದೈತಲ್ಲ ಅದು ಬಂದ ತೀರ್ತೈತೆ ಅಂತ ಮನಸ್ಸಿಗೆ ಗಟ್ಟಿ ಮಾಡ್ಬೇಕು. ಬರಲಾರದ್ದು ಬರುದಿಲ್ಲ, ಬರುದು ಬರ್ತೈತಿ. ನಾ ಯಾಕೆ ಅದ್ರ ಸಂಬಂಧ ಚಿಂತೆ ಮಾಡ್ಬೇಕು? ನಾ ದುಡಿಯೋದೈತಿ, ನನ್ನ ಪಾಲಿಗೆ ಬಂದ ಕರ್ತವ್ಯ ದುಡಿಯೋದು, ಊಟ ಮಾಡೋದು, ಆರಾಮ್ ನಿದ್ದೆ ಮಾಡೋದು. ಇಷ್ಟು ಮಾಡಿ ಅಂತ ಹೇಳಿದ್ರೆ ನಮ್ಮ ಗುರುಗಳು ನಮಗೆ ಶಿಸ್ತಾಗಿ ದುಡಿ, ಮೈ ಮುರಿದು ದುಡಿ, ದಣವಾತತಿ, ಹೊಟ್ಟೆ ಸಿಗ್ತೈತಿ, ಹೊಟ್ಟೆ ತುಂಬ ಉಣ್ಣ, ಕಣ್ಣು ತುಂಬ ನಿದ್ದೆ ಬರ್ತೈತಿ, ನಿದ್ದೆ ಮಾಡು. ನಿನ್ನಷ್ಟು ಆರಾಮ್ ಯಾರ್ದಾರು? ನೀನ ರಾಜ, ನಿನ್ನ ಮನೆಗೆ ನೀನ ರಾಜ, ನಿನ್ನ ಊರಿಗೆ ನೀನ ರಾಜ, ನಿನ್ನ ದೇಶಕ್ಕೆ ನೀನ ರಾಜ. ಎಲ್ಲಿ? ಒಳಗೆ. ನಮ್ಮ ಒಳಗೆ ಅದನ್ನು ಅರ್ಥ ಮಾಡ್ಕೊಂಡು ರಾಜ ಆಗಿ ಉಳಿಯಾಕ ಬರ್ತೈತಿ ನಮಗೆ. ಹೇಳ್ತಾರೆ ಗುರುಗಳು, ನೀನನು ರಾಜ, ನಿನ್ನಿಂದ ಸೂರ್ಯ ಬೆಳಗ್ತಾನ, ನಿನ್ನಿಂದ ಮಳೆ ಆಕತಿ, ನಿನ್ನಿಂದ ಹೊಳಿ ಹತ್ತಿತಾವ, ನಿನ್ನಿಂದ ಗಿಡಗಳು ಏನು ಮಾಡ್ತಾವ, ಹಣ್ಣು ಕೊಡ್ತಾವ ನಿನಗೆ, ನಿನ್ನಿಂದ ಆಕಳ ಹಾಲು ಕೊಡ್ತೈತಿ, ಎಮ್ಮೆ ಹಾಲು ಕೊಡ್ತೈತಿ. ಯಾಕೆ? ನಿನ್ನ ಸಂಬಂಧವ ಅವೆಲ್ಲ ಪರೋಪಕಾರ ಮಾಡಕ್ ನಿಂತಾವ. ಅದನ್ನೆಲ್ಲ ಉಂಡು ನೀ ಏನಾಗ ಸುಖಿಯಾಗಪ್ಪ ಅಂತ ಹೇಳ್ತಾರ ಅವ್ರು. ನಾವೇನು ಮಾಡತ್ತೀವಿ, ಅದನ್ನಟ್ಟು ಅದೊಂದು ಎಮ್ಮೆ ನಂದು ಆಗ್ಬೇಕಾಗಿತ್ತು, ಇದೊಂದು ಎಮ್ಮೆ ನಂದು ಆಗ್ಬೇಕಾಗಿತ್ತು, ಅದೊಂದಲ್ಲ ನಂದು ಆಗ್ಬೇಕಂತೀವಿ ನಾವು. ನಂದು ಆಗ್ಬೇಕು ಮುಗಿತೈತನ್ರಿ ಅದು? 10 ಎಕರೆ ಹೊಲ ಇದ್ದವ ಆರಾಮ್ ಇರಾಕ್ ಬರ್ತೈತಿ. 10 ಎಕರೆ ಹೊಲ ಅದ ನನಗೆ 20 ಎಕರೆ ಹೊಲ ನೋಡ್ತಾನೆ ರೀ ಅವ. ಸೂರ್ಯ ಬಂದಾಗ ಒಬ್ರು ಗೌಡ್ರು ಇರ್ತಾರೆ, ಅವರು 20 ಎಕರೆ ಹೊಲ ಇರ್ತಾವೆ. ನಮ್ಮೂರ ಶ್ರೀಪೇಟೆ ಗೌಡ್ರು 10 ಎಕರೆ ಹೊಲ ಅದಾವು. ಸೂರ್ಯ ಬಂದಾಗ ಗೌಡ್ರು ಎಷ್ಟು ಎಕರೆ ಹೊಲ ಅದಾವು? 20 ಎಕರೆ ಹೊಲ ಅದಾವ ಅಲ್ಲಿ. ಇವರು ಇಲ್ಲಿ ಊರಾಗ ಸಾವ್ಕಾರ ಆದ್ರಿ ಇವ್ರು, ಇಲ್ಲಿ ಗೌಡ್ರು ಇಲ್ಲಿ ಸಾವ್ಕಾರ ಆದ್ರಿ. ಇಲ್ಲಿಂದ ಸೂರ್ಯಬಣ್ಣ ಹೋಗ್ತಾರ ಅವ್ರು ಸಂತಿ ಮಾಡಕ್ಕೆ. ಸಂತಿ ಒಳಗೆ ಗೌಡ್ರು ಇರ್ತಾರೆ ಅಲ್ಲಿ. ಏ ಅವ್ರು ಇವ್ರಿಗೆ ಸಾವ್ಕಾರ ಅನ್ನೋದಿಲ್ಲ, ಆಯ್ತು ಅವ್ರು ಸಾವ್ಕಾರ ಇರ್ತಾರೆ ಅಲ್ಲಿ.
ಅವ್ರು ಸಾವ್ಕಾರ ಇರ್ತಾರೆ. ಅವ್ರು ಏನಂತಾರೆ ಅಂದ್ರೆ, ಇವ್ರು ಏನು ಇವ್ರು ನೋಡೋದೇ ಇಲ್ಲ ಅವ್ರು. ನಮ್ಮ ಊರಿಗೆ ಏನಾದ್ರೆ ಸಾವ್ಕಾರ, ಸೊರವಣಕ್ಕೆ ಹೋದ್ರೆ ಅವ್ರು ಸಾವ್ಕಾರ. ಸೊರವಣಕ್ಕೆ ರಾಮ್ರ ಹೋಗ್ತಾರೆ ರೀ. ರಾಮ್ರದಾಗ 50 ಎಕರೆ ಗೌಡ್ರು ಇರ್ತಾರೆ. 50 ಎಕರೆ ಗೌಡ್ರು ಇರ್ತಾರ. ಇವ್ರು ಇಬ್ರು ಕೂಡ ಅಲ್ಲಿ ಹೋಗಿರ್ತಾರೆ. ಅವ್ರೇನು ನೋಡುದಿಲ್ಲ ಇವ್ರು ಹೊಳ್ಳಿ. ಯಾಕೆ ಅವ್ರು 50 ಎಕರೆ ಜಮೀನ್ದಾರ ಇರ್ತಾರ, ಅವ್ರು ವಜನ್ ಇರ್ತಾರ, ಅವ್ರು ನೋಡೋದೇ ಇಲ್ಲ. ಹಿಂಗಾರಿ ಇದೆ ಬೆಳಕಂದ್ರೆ ಹಂಗೆ ಮತ್ತೆ ಬೆಳಗಾವಿ ಹೋಗ್ತಾರೆ, ಬೆಳಗಾವಿ 100 ಎಕರೆ ಗೌಡ್ರು ಇರ್ತಾರೆ ಅಲ್ಲಿ. ಹಂಗೆ ಹೆಂಗೆ ಹೆಚ್ಚಾಕೊಂತ ಹೋಗತ್ತಲ್ಲ, ಸಮಾಧಾನ ಶಾಂತಿ ಉಳಿಯುತ್ತೇನ್ರಿ? ನಮ್ಮ ಊರಾಗ ಇದ್ರೆ ಸಮಾಧಾನ ಇರ್ತೈತಿ ಬಿಡ್ರಿ. ಗೌಡ್ರಿಗೆ 10 ಎಕರೆ ನಮ್ಮ ಊರಾಗ ಶ್ರೀಮಂತ ಸಮಾಧಾನ ಇರ್ತೈತಿ. ಗೌಡ್ರು ನಮ್ಮ ಊರಾಗ ಅಷ್ಟೇ ಇರ್ತಾರನ್ರಿ? ಹೋಗ್ಬೇಕು ಸೊರಬಣ ಸಂತಿ ಮಾಡಕ್ಕೆ, ಇಲ್ಲ ಯಾವ್ದಾರ ವ್ಯವಹಾರ ಸಂಬಂಧ ಹೋಗ್ಬೇಕು. ಹೋದ ಅಲ್ಲಿ ನೆನಪಾಗ್ಬಿಡ್ತೈತಿ. ನಾನು ಒಂದು ನಾ ಸೊರಬಣ್ಣ ಗೌಡ್ರು 20 ಎಕರೆ ಹೊಲ ಅದಾವು, ನಂದು ಒಂದು 20 ಎಕರೆ ಹೊಲ ಮಾಡೇ ತಿರ್ಬೇಕಂದ್ರೆ ಹತ್ತಿ ನೋಡ್ರಿ, ಹತ್ತಿರ ಹೆಣಗಲ್ಲ ದುಡಿ ದುಡಿದು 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 20 ಎಕರೆ ಹೊಲ ಮಾಡಿದ್ರಿ ಅವರು ಗೌಡ್ರು.
ಬೆಳತನ ನಿದ್ದೆ ಹತ್ತುದಿಲ್ಲ.
ಇಲ್ಲಿ ಅವ್ರು ಗೌಡ್ರು 20 ಎಕರೆ ಹೊಲ ಮಾಡಿದ್ರು. ಹೊಲ ಮಾಡಿದ್ರೆ ಸಮಾಧಾನ ಉಳಿತೇನ್ರಿ? ಇವ್ರು 20 ಎಕರೆ ಮಾಡುವಟ್ಲೆ ಸೊರ ಬಂದವ್ರು 40 ಎಕರೆ ಮಾಡಿಬಿಟ್ರು ಅವ್ರು. ಇವ್ರು 20 ಎಕರೆ ಮಾಡಿದ್ರು, ಸೊರ ಬಂದವ್ರು 40 ಎಕರೆ ಮಾಡಿದ್ರು. ಮತ್ತೆ ಸಮಾಧಾನ ಕೆಡ್ತಲ್ರಿ. ಅಯ್ಯೋ ಅವ್ರು 40 ಎಕರೆ ಆತು, ನಂದು 20 ಎಕರೆ ಉಳಿತಂದು ಸಮಾಧಾನ ಹೊರ್ತೈತಿ. ಅದಕ್ಕೆ ಏನು ನಮಗೆ ದುಡಿಕೆ ಐತಿ, ಏನು ನಮ್ಮ ಭೂಮಿ ಐತಿ, ಏನು ನಮ್ಮ ವ್ಯವಹಾರ ಐತಿ, ಏನು ನಮ್ಮ ನೇಕಾರಿಕೆ ಐತಿ, ಏನು ನಮ್ಮ ಕೂಲಿ ಐತಿ, ಅದ್ರೊಳಗೆ ಸಂತೃಪ್ತಿಯಿಂದ ಇರ್ರಿಪ್ಪ ಅಂತ ಹೇಳ್ತಾರೆ ನಮ್ಮ ಗುರುಗಳು. ಯದೃಷ್ಟ ಲಾಭ ಸಂತುಷ್ಟ ದೊರಕಲೇನು ಅದರೊಳು ಪರಿಣಿತಿ ದಳಿಯುವುದೇ ಚಂದ. ಏನು ದೊರಕೈತಲ್ಲ ಅದರೊಳಗೆ ನಾವೇನು ಮಾಡ್ಬೇಕಾಗೈತಿ? ಪರಿಣಿತಿಯನ್ನು ಹೊಂದಬೇಕಾಗೈತಿ, ಅದರೊಳಗೆ ಸಮಾಧಾನವನ್ನು ಹೊಂದಬೇಕಾಗೈತಿ. ನಾವು ಸಮಾಧಾನ ಹೊಂದಿದ್ದ ಜರ ಕೆಡ್ತಾದ್ರೆ ನಾವೇ ಶಿವ ಸ್ವರೂಪಿಗಳು, ನಾವೇ ಸುಖ ಸ್ವರೂಪಿಗಳು, ನಾವೇ ಆನಂದ ಸ್ವರೂಪಿಗಳು. ಹೊರಗಿಲ್ರಿ ಅದು ಆನಂದ, ಹೊರಗೆ ಹುಡುಕಾಟೋರು ಸಿಗುದಿಲ್ಲ ಆನಂದ. ನಾವೇನಾರ ಕೇಳ್ಬೋದು ಹೊರಗೆ ಹೋಗಿ ಇಲ್ಲಿ ಗೌಡ್ರನ್ನ ಹೋಗಿ ಕೇಳ್ಬೋದು ನಾವು. ನಮ್ಗೊಂದು ಜೋಳ ಕೊಡ್ರಿ ಅಂದ್ರೆ ಕೊಡ್ತಾರೆ, ಒಂದಿಷ್ಟು ಕಡ್ಲಿ ಕೊಡ್ರಿ ಅಂದ್ರೆ ಕೊಡ್ತಾರೆ ಗೌಡ್ರು ಹೋದ್ರೆ. ಹೊಲದ ಮನೆ ಇದ್ದಾರ ಹೋದ್ರೆ ಕೊಡ್ತಾರೆ. ಏ ಒಂದು ಸ್ವಲ್ಪ ಹಾಲು ಕೊಡ್ರಿ ಅಂದ್ರೆ ಹಾಲು ಕೊಡ್ತಾರೆ, ಸ್ವಲ್ಪ ಮೊಸರು ಕೊಡ್ರಿ ಅಂದ್ರೆ ಮೊಸರು ಕೊಡ್ತಾರೆ, ಏನೆಲ್ಲ ಕೊಡ್ತಾರೆ. ನನಗೊಂದಿಷ್ಟು ಸುಖ ಕೊಡ್ರಿ ಗೌಡ್ರು ಅಂದ್ರೆ ಕೊಡ್ತಾರೇನ್ರಿ? ಸುಖ ಕೊಡ್ತಾರನ್ರಿ ಗೌಡ್ರು? ಸುಖ ನನಗೇ ಇಲ್ಲ ಅಂತಾರೆ ಅವ್ರು. ಸುಖ ನನಗೇ ಇಲ್ಲ, ನಾ ಇಷ್ಟೆಲ್ಲ ಮಾಡೇನಲ್ಲ, ಇನ್ನು ನೀರು ಸಾಕೋಗ್ಬೇಕು ರಾತ್ರಿ, ಇಷ್ಟೆಲ್ಲ ಆಯ್ತಲ್ಲ ರಾತ್ರಿ ನೀರು ಹಾಕಿ ನೀರು ಹಾಸಿ ಬರ್ಬೇಕು. ನಾ ನೀರು ಹಾಸಿ ಬರ್ಲಿಕ್ಕೆ ಅಂದ್ರೆ ಪೀಚಿಗೆ ಏನಾಗತ್ತಿ, ಪೀಚೆ ಬರೋದಿಲ್ಲ ಸರಿಯಾಗಿ. ನಾ ಟೈಮ್ ಸಿರುವ ನೀರು ಹಾಸ್ಬೇಕೀಗ, ಇಲ್ಲೆಲ್ಲ ಬಿಟ್ಟು ಹೋಗ್ಬೇಕ್ರಿ ಅವ್ರು. ನೀರು ಹಾಸಿ ಬರ್ಬೇಕಲ್ಲಿ. ನೀರು ಹಾಸಿ ಬಂದಾಗ ಅದು ಪೀಚ್ ಟೈಮ್ ಟೈಮ್ ನೀರು ಹಾಸ್ಬೇಕು, ಟೈಮ್ ಟೈಮ್ ಗೊಬ್ಬರ ಕೊಡ್ಬೇಕು, ಅದಕ್ಕೆ ಟೈಮ್ ಟೈಮ್ ಕಳೆ ತೆಗಿಬೇಕು. ಅಷ್ಟೆಲ್ಲ ಮಾಡಿದಾಗ ಹವಾ ಸರಿಯಾಗಿ ಬಿಟ್ರೆ ಪೀಚ್ ಬರ್ತೈತ್ರಿ ಗೌಡ್ರ ಮನೆಗೆ. ಪೀಚ್ ಬರೋತನ ಗೌಡ್ರಿಗೆ ಆರಾಮಿಲ್ಲ. ಯಾಕೆ? ಸಾಕಷ್ಟು ರೊಕ್ಕ ಹಾಕಿರ್ತಾರೆ ಅದಕ್ಕೆ. ಒಂದು ಎಕರೆ ಬಿತ್ತಿ ಬೆಳಿಬೇಕಂದ್ರೆ 10-20 ಸಾವಿರ ರೂಪಾಯಿ ರೊಕ್ಕ ಹಾಕ್ಬಿಟ್ಟಿರ್ತೈತೆ. ಬೀಜದ್ದು, ಗೊಬ್ಬರದ್ದು, ಬೆಳೆಯೋದು, ಮತ್ತು ಅದಕ್ಕೆ ನೀರಿಂದು ಎಲ್ಲ ಹಾಕುವಂತ ಬಂದಿರ್ತಾರೆ. ಅದಕ್ಕೆ 4 ತಿಂಗಳು ಹಾಕ್ತಾರೆ. ಅದಕ್ಕೆ 4 ತಿಂಗಳು ಹಾಕಿದ ಮ್ಯಾಗ ಅದು ಲಾಸ್ಟ್ನಾಗ ಒಂದು ವಾರದಾಗ ಅದು ಪೀಕ್ ಮನೆಗೆ ಬರೋ ಮುಂದೆ ಮಳೆ ಆತಂದ್ರೆ ಮುಗಿದ ಹೋತ್ರಿ ಅದು. ಒಮ್ಮೆ ಇಲ್ಲಿ ಮಳೆ ಆಗಿತ್ತು ರೀ ನಮ್ಮ ಊರಾಗ, ಅವರ ಇದು ಬಂದ್ಬಿಟ್ಟವ್ರಿ, ಏನು ಉಳ್ಳಾಗಡ್ಡಿ ಬಂದತ್ರಿ. ಅದು ಉಳ್ಳಾಗಡ್ಡಿ ಬಂದತಿ, ಮಳೆ ಆಗಾಕತ್ತೈತ್ರಿ, ಹೇಳಾಕ ಒಲ್ಲೆ ಆ ನಮೂನಿ ಮಳೆ ಬೀಳಾಕತ್ಬಿಟ್ಟತಿ. ಬೆಳತನಕ ಮಳೆ ಐತೈತ್ರಿ, ಉಳ್ಳಾಗಡ್ಡಿ ಅಷ್ಟು ತೋದಾವು, ಓಡಾಡ್ತಾರ್ರಿ ಹಂಗೆ, ಎಲ್ಲಿ ಇಡೋನು ಎಲ್ಲಿ ಮಾಡೋನು ಏನು ಹಾಕೋನು ಅಂತೇಳ್ರಿ. ಗೊಂಜಾಳ ತೋದಾವು, ಉಳ್ಳಾಗಡ್ಡಿ ತೋದಾವು. ಅದ್ರಾಗ ಧೈರ್ಯ ಮಾಡ್ಕೊಂಡ್ರಿ, ಧೈರ್ಯ ಮಾಡ್ಕೊಂಡು ಓಡಾಡಿದ್ರಿ, ಕೆಟ್ರಿ ಓಡಾಡಿದ್ರಿ, ಮಾಡಿದ್ರಿ ಬಚ್ಚೆ ನಡೀತ್ರಿ. ಸ್ವಲ್ಪ ಕೆಟ್ಟಿದ್ದನ್ನು ಹೊಡೆದ್ರೆ ವಿಚಾರ ಮಾಡಲಿಲ್ಲ, ಮತ್ತೆ ಮುಂದಿನ ಸಲ ಬರ್ತೈತೆ ಅಂತೇಳಿ ಹಿಂಗೆ ವಿಚಾರ ಮಾಡಿ ಹೋದ್ರೆ ಯಾಕೆ ಹಂಗೆ ಮಾಡ್ತಾರಂದ್ರೆ ಮತ್ತೆ ಮುಂದೆ ಆಸೆ, ಮುಂದಿನ ರಾಗ ಮತ್ತೆ ಏನು ಇದು ಹೋತಾ ಮುಂದಿನ ರಾತ್ ಏನು, ಹಿಂಗೆ ಸಮಾಧಾನ ಮಾಡ್ಕೊಂಡು ಏನಿರ್ತಾರಲ್ಲ ಅವರ ಶಿವ ಸ್ವರೂಪಗಳು ರೀ, ಅವರ ಸುಖ ಸ್ವರೂಪಗಳು. ನೋಡ್ರಿ, ಏನು ದೊರೆತತ್ತಲ್ಲ ಅದ್ರಾಗ ಇರ್ಬೇಕು ನೋಡ್ರಿ. ನಾವು ಏನೋ ದೊರಿಲ್ಲ ನಮಗೆ. ಇವತ್ತು ನಮಗೆ 100 ರೂಪಾಯಿ ದೊರೀತ್ಯಾ, 100 ರೂಪಾಯಿದಾಗ ತೃಪ್ತಿ. 1000 ರೂಪಾಯಿ ದೊರೀತ್ಯಾ, 1000 ರೂಪಾಯಿದಾಗ ತೃಪ್ತಿ. ಎಷ್ಟು ದೊರಕತೈತಲ್ಲ ಅಷ್ಟ ತೃಪ್ತಿ ಮಾಡಿದಂದ್ರೆ ಆರಾಮಾಯ್ತು ರೀ, ಆರಾಮಾಯ್ತು ನಮಗೆ. ಸುಖ ಶಾಂತಿ ಎಲ್ಲೈತಂದ್ರೆ ನಮ್ಮ ಮಂತಕ್ಕೆ ಐತಿ, ನಮ್ಮ ಒಳಗೆ ಐತಿ. ಅದನ್ನು ತಿಳ್ಕೊಂಡು ನಾವೇನು ಮಾಡ್ಬೇಕಾಗೈತಂದ್ರೆ ಉಳ್ಕೋಬೇಕಾಗೈತಿ. ನಾನು ಒಂದು ದಿವಸ ಇದಕ್ಕೆ ಹೊಂಟಿದ್ನಿ ರೀ, ಸೊರಬಣಕ್ಕೆ ಹೊಂಟಿದ್ನಿ. ಅಲ್ಲೊಬ್ರು ಅಜ್ಜಾರ್ ಭೇಟಿ ಆದ್ರು ನನಗೆ. ಅಜ್ಜಾರ್ ಭೇಟಿ ಆದ್ರೆ ಅವರು ಹೊಲ ಹೊಳಿ ಹೊಲನೂ ಅದಾವ್ರಿ ಅವರು, ಮತ್ತು ಹಳದ ಹೊಲನೂ ಅದಾವ್ರಿ ಅವರು, ಮತ್ತು ಕಲ್ಲು ಹೊಲನೂ ಅದಾವ ಅವರು, ಅಷ್ಟು ಥರ ಹೊಲ ಅದಾವ ಅವರು. ಮತ್ತು ಬ್ಯಾಗ್ನ್ಯಾಗ ಬಂಗಾರ ಐತ್ರಿ, ಮತ್ತು ರೊಕ್ಕ ಐತಿ. ಅಷ್ಟು ಮಕ್ಳು ನೌಕರಿ ಮಾಡ್ತಾರೆ ರೀ, ಸ್ವಸ್ಥಾರ ನೌಕರಿ ಮಾಡ್ತಾಳೆ. ಈಗ ಮೊಮ್ಮಕ್ಳು ಸ್ವಸ್ತಾರ ನೌಕರಿ ಮಾಡತ್ತಾರ ಅವರು ಅಷ್ಟ್ರು ರೀ. ಅಷ್ಟ್ರು ಕೆಲಸದ ಮೇಲೆ ಅದಾರ, ಮನೆಗೆ ಯಾರು ಇಲ್ರಿ, ಒಬ್ಬಾಕೆ ಒಬ್ರು ಅದಾರ ಮನೆಯೊಳಗೆ. ಒಬ್ಬಾಕೆ ಒಂದು ಹುಚ್ಚ ಹುಡುಗಿ ಅಂತ ಒಂದು ಹುಡುಗಿ ಐತ್ರಿ ಮನೆಯೊಳಗೆ, ಅದು ಕಸ ಬಾಂಡೆ ಎಲ್ಲ ಮಾಡ್ತೈತ್ರಿ. ಅಂತ ಹುಡುಗಿ ಐತಿ, ಅಂತ ಹುಡುಗಿ ಕರ್ಕೊಂಡು ಅದಾರ ಅವ್ರ ಮನೆಯೊಳಗೆ. ಅವರು ಅಂತಾರ, ಇದ್ರಂಥ ದುಃಖನ ಯಾವ್ದಿಲ್ಲಪ್ಪ ಅಂತಾರೆ ಅವರು. ಇದು ನನಗೆ ಎಲ್ಲ ಐತಲ್ಲ, ಎಲ್ಲ ಇದ್ರ ದುಃಖ ಆಗತ್ತೆ ನನಗೆ. ಯಾಕ್ರಿ ಮತ್ತೆ ನಿಮಗೆ ಕಲ್ಲು ಹೊಲ ಅದಾವು, ಅಕ್ಕಿ ಕಾಳು ಪಕ್ಕಿ ಕಾಳು ಬರ್ತಾವು, ಹೊಳಿ ಹೊಲ ಅದಾವು, ಜೋಳ ಇದು ಕಬ್ಬು ಇದು ಬರ್ತೈತ್ರಿ, ಗೋಧಿ ಪಾದಿ ಬರ್ತಾವು, ಮತ್ತು ಎರಿ ಹೊಲ ಅದಾವು, ಜೋಳ ಬರ್ತಾವು, ಇಷ್ಟೆಲ್ಲ ಅದಾವು ನಿಮಗೆ. ಮತ್ತು ನಿಮ್ಗೆ ಯಾಕ್ರಿ ದುಃಖ? ಬ್ಯಾಂಕಿನಾಗ ರೊಕ್ಕ ಐತಿ, ಸಾಕಷ್ಟು ಬಂಗಾರ ಐತಿ, ಅಷ್ಟು ಮಕ್ಕಳು ನೌಕರಿ ಮಾಡ್ತಾರೆ, ಮೊಮ್ಮಕ್ಕಳು ನೌಕರಿ ಮಾಡ್ತಾರೆ, ಸ್ವಸ್ಥಾರ ನೌಕರಿ ಮಾಡ್ತಾರೆ, ನಿಮ್ಗೆ ಯಾಕ್ರಿ ದುಃಖ? ನನ್ನಂತಕ್ಕ ಯಾರೂ ಇಲ್ಲ, ಎಲ್ಲರೂ ಮುಂಬೈಗೆ ಅದಾರ, ಪುಣಾಕ್ ಅದಾರ, ಬೆಂಗಳೂರಿಗೆ ಅದಾರ, ನನ್ನಂತಕ್ಕೆ ಒಬ್ಬರು ಇಲ್ಲ. ಅದಕ್ಕೆ ನನಗೆ ದುಃಖ ಆಗತ್ತಪ್ಪ ಅಂದ್ರೆ ಅವರು ಎಲ್ಲ ಐತ್ಕೆರೆ ಏನು ಮಾಡೋದು? ನನಗೆ ತಿನ್ನಾಕೆ ಬಾಯಿ ಬರವಲ್ದು, ತಿನ್ನಾಕತ್ತಂದ್ರೆ ಬಾಯಿ ಏನಾಗತ್ರಿ, ಅಂಟಂಟಾಗತ್ತಿ, ಅಂಟಂಟಾಗತ್ತಿ. ಏನಾರು ತಿಂದ್ರೆ ಬಾಯಾಗ ತೊಡ ತೊಡಾಗತ್ತಪ್ಪ. ನನಗೆ ಹಿಂಗೆ ಹಿಂಗೆ ಇಷ್ಟೆಲ್ಲ ಐತ್ರಿ, ಮತ್ತು ಆರಾಮ ಇರ್ಬೇಕಲ್ಲ, ಇದು ಆರಾಮಿಲ್ಲ ಅಂತ ಹೇಳ್ತಾರೆ ಅವರು. ಕೇಳಿ ಬರ್ಬೇಕಾರೆ ನೀವು ಹೋಗಿ ಯಾರ ಶ್ರೀಮಂತರದಾರಂದ್ರೆ ಅವ್ರ ಮನೆಗೆ ಹೋಗ್ರಿ ಅಷ್ಟು ಕಡೆ.
ನಮಗೆ ಏನೇನಿಲ್ಲಲ್ಲ ಎಲ್ಲಾರ ಮನ್ಯಾಗ ಇರ್ತಾವ, ಅವ್ರ ಮನೆಗೆ ಹೋಗಿ ಕೇಳೋಣ ಅವ್ರನ್ನ, ನಿಮ್ಗೆ ಇಷ್ಟೆಲ್ಲ ಅದಾವು, ನಿಮಗೆ ಸುಖ ಆಯ್ತನ ಅಂತ ಕೇಳೋಣ ಅವ್ರನ್ನ. ಅವ್ರು ಹೇಳ್ತಾರ, ಸುಖ ಐತಿ ಅಂತ ಹೇಳಿದ್ರಂದ್ರೆ ಇಂಥವ್ರು ಬಸಣ್ಣವ್ರು ಅಷ್ಟೇ ಹೇಳ್ತಾರೆ ರೀ, ಉಳಿಸಿದವ್ರು ಯಾರೂ ಹೇಳೋದಿಲ್ಲ ಸುಖ ಐತೆ ಅಂತೇಳಿ. ಯಾಕಂದ್ರೆ ಅವ್ರು ತಿಳುವಳಿಕಿದ್ದವ್ರು ಅದಾರ, ತಿಳ್ಕೊಂಡವ್ರು ಅದಾರ ಅವ್ರು. ಅವ್ರು ಮಾತು ಹೇಳ್ತಾರೆ, ನನ್ನ ಸುಖನೇ ಐತಪ್ಪ ಅಂತಾರೆ ಅವ್ರು. ಇನ್ನು ಉಳ್ಕಿದವ್ರ ಮನೆಗೆ ನಾವು ಹೋದ್ವಿ ಅಂದ್ರೆ ಎಲ್ಲಿ ಸುಖ ತರ್ತೀವೋ ಮಾರಾಯ, ನನ್ನ ಹಂಗೆ ಐತಿ, ನನ್ನ ಹಿಂಗೆ ಐತಿ, ನನ್ನ ಮಗಳ ಹಂಗೆ, ನನ್ನ ಮಳೆಯಂದ ಹಿಂಗೆ, ನಮ್ಮ ಅತ್ತಂದ ಹಿಂಗೆ, ನಮ್ಮ ಸೊಸಿದ ಹಿಂಗೆ ಅಂತ ಏನು ಹೇಳ್ತಾರೆ, ಭಾಳದ್ದು ಹೇಳ್ತಾರೆ.
ಆರಾಮಿದ್ರೆ ಹೇಳ್ತಾವ, ಆರಾಮಾಗಿ.
ಆರಾಮಿದ್ರೆ ಹೇಳ್ತಾರೆ. ಆರಾಮ್ ಎಲ್ಲಿ ಅಂತ ನಮಗೆ ಗೊತ್ತಿಲ್ಲಲ್ರಿ. ಆರಾಮ ವಿಷಯ ವಸ್ತುಗಳಾಗ ಹುಡುಕ್ತೇವೆ ನಾವು. ವಿಷಯ ವಸ್ತುಗಳು ಬೇಕಾದವ್ರನ್ನ ಕೇಳ್ರಿ, ನನಗೆ ಸ್ವಲ್ಪ ಸುಖ ಕೊಡ್ರಿ ಸುಖ ಕೊಡ್ರಿ ಅಂದ್ರೆ ಯಾರು ಕೊಡ್ತಾರೆ ಸುಖ? ಜೋಳ ಕೊಡ್ತಾರೆ, ಗೋಧಿ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಏನು ಬೇಕಾದ್ ಕೊಡ್ತಾರೆ ರೀ. ದಿನಸ ಸಾಮಾನು ಕೊಡ್ತಾರೆ. ನನಗೆ ಸುಖ ಕೊಡ್ರಿ, ಏನೂ ಬೇಡ ಅಂದ್ರೆ ಸುಖ ನಮಗೆ ಎಲ್ಲಿ ತರ್ತೀವೋ ಬರ, ಸುಖ ನಮಗೆ ಇಲ್ಲ ನಿನಗೆಲ್ಲ ಕೊಡೋದು ಅಂತಾರೆ. ಅಂದ್ರೆ ಕೊಡಾಕ ಬರ್ಲಾರ್ದಂಥ ವಸ್ತು ಐತ್ರಿ ಸುಖ ಅಂದ್ರೆ. ಸುಖ ಅಂದ್ರೆ ಇನ್ನೊಬ್ರನ್ನ ಬೇಡಿ ಚಾಡಿ ತರುವ ವಸ್ತು ಅಲ್ಲದ, ಸಾಮಾನನ್ನು ತರುವುದು ವಸ್ತು. ಬೇಡಿ ಚಾಡಿ ಒದರಾಡಿ ಚೀರಾಡಿ ಇನ್ನೊಂದು ವಸ್ತುನ ಪಡಿತೇವೆ, ದುಡಿದು ಪಡಿತೇವೆ, ಇಲ್ಲ ಏನಾರ ಮಾಡಿ ಪಡಿತೇವೆ ಇನ್ನೊಂದು ವಸ್ತುವನ್ನು. ಆದ್ರೆ ಸುಖವನ್ನು ಯಾರೂ ಕೊಡೋದಿಲ್ಲ. ಸುಖ ಬೇಕಾಯ್ತಂದ್ರೆ ಬರ್ಬೇಕ್ರಿ ಸತ್ಸಂಗಕ್ಕೆ, ಸದ್ಗುರುನಾಥನ ಬೋಧೆ ಕೇಳ್ಬೇಕು, ಬೋಧೆ ಕೇಳಿ ತಿಳ್ಕೊಬೇಕು. ತಿಳ್ಕೊಂಡಂದ್ರೆ ನಮ್ಮೊಳಗ ಸುಖ ಅದೇನಾಗತಿ ಪ್ರಾಪ್ತ ಆಗತಿ. ನನಗೂ ಹಿಂಗೆ ಆರಾಮ ಇರ್ತಿದ್ದಿಲ್ಲ ರೀ, ಮೈಯಾಗ ಭಾಳ ತೊಂದರೆ ಆಕಿತ್ತು ನನಗೆ. ಭಯಂಕರ ತೊಂದರೆ ಅಂದ್ರೆ ಭಯಂಕರ ತೊಂದರೆ, ಭಾಳ ತ್ರಾಸ ಇರ್ತಿತ್ತು. ಒಮ್ಮೆ ಹುಬ್ಬಳ್ಳಿಗೆ ಸ್ಕ್ಯಾನಿಂಗಿಗೆ ಹೋದ್ರಿ, 4800 ರೂಪಾಯಿ ಒಂದು ಸ್ಕ್ಯಾನಿಂಗ್ ಅದು. ಒಮ್ಮೆ ತಲೆ ನೋಸ್ತ ತಂದ್ರಿ ಸ್ಕ್ಯಾನ್ ಮಾಡಕ್ಕೆ ಹೋದಾಗ, ತಲೆ ಸ್ಕ್ಯಾನ್ ಮಾಡಿದ್ರು, ಏನಿಲ್ಲಪ್ಪ ತಲೆ ಒಳಗೆ ಅಂದ್ರೆ ರೀ MRI scan ರೀ ಅದು. ಮೊದಲು 4800 ರೂಪಾಯಿ ಅದಕ್ಕೆ ಕೊಡೋದು, ಉಳ್ಕಿದ ಗಾಡಿ ಚಾರ್ಜ್ ಎಲ್ಲ ಇದು ರೀ ನಮ್ದು. ಹಂಗೆ ಎಲ್ಲ ಸ್ಕ್ಯಾನ್ ಆದ್ರೂ ನಾನು ತಲೆ ಸ್ಕ್ಯಾನ್ ಆತು, ಡುಬ್ಬು ಸ್ಕ್ಯಾನ್ ಆತ್ರಿ ಪೂರ್ತಿ, ಮತ್ತು ಕಾಲು ಸ್ಕ್ಯಾನ್ ಅದು ಪೂರ್ತಿ, ಎಲ್ಲ ಸ್ಕ್ಯಾನ್ ಆದರೂ ಏನೂ ಒಂದಿಟ್ಟು ಹೋಗ್ಕೊಳಕ್ಕೆ ಏನೂ ಇಲ್ಲ. ಮತ್ತು ತ್ರಾಸರ ಆಗತ್ತಲ್ರಿ ನನಗೆ. ನಾನು ಏನನ್ನಪ್ಪ ನಮಗೆ ಮೀರಿತಿದ್ದೆ ಅಂದ್ರೆ ಅವ್ರು ಬಳಜಾರ್ ಡಾಕ್ಟ್ರ್ ಕಾಲು ಆಪ್ರೇಷನ್ ಮಾಡ್ಬೇಕಂದ್ರಿ ಒಮ್ಮೆ, ಕಾಲು ಆಪ್ರೇಷನ್ ಮಾಡ್ಬೇಕು ನಾ ಹೇಳೋದು ನೋಡಿ ಕಾಲು ಆಪ್ರೇಷನ್ ಮಾಡ್ಬೇಕು ನಿಂದ ಅಂದ್ರೆ ಅವರು ಮಾಡ್ರಿ ಅಂತೇಳಿ ಅದನ್ನೆಲ್ಲ ಆಪ್ರೇಷನ್ ಮೆಡಿಸಿನ್ ಹೊತ್ಕೊಂಬಂದ್ರಿ ನಮ್ಮ ಅಣ್ಣಾರು. ಒಂದು 20,000 ರೂಪಾಯಿ ಮೆಡಿಸಿನ್ ತೊಗೊಂಬಂದ್ರಿ. ಆಪ್ರೇಷನ್ ಮಾಡ್ತೀವಿ ಸಂಜೆ ಮುಂದೆ ಅಂತೇಳಿ. ಅದನ್ನು ಸ್ಕ್ಯಾನ್ ಮಾಡಿಸಿದಿಲ್ಲ, ಸ್ಕ್ಯಾನ್ ಬಂದ ಕೂಡಲೇ ಮಾಡ್ತೀವಿ, ಒಂದು ಸ್ವಲ್ಪ ವೇಟ್ ಮಾಡಿರಿ ಅಂದ್ರೆ ಅವರು. ಸ್ಕ್ಯಾನ್ ಬಂತ್ರಿ, ನೋಡಿದ್ರೆ ಏನಿಲ್ಲ ಇಲ್ಲ. ಅದು ಆಪ್ರೇಷನ್ ಸಾಮಾನು ಏನೇನು ತಂದಿದ್ರಲ್ಲಪ್ಪ ನೀವು ಅಷ್ಟು ಅದು ವಾಪಸ್ ಕೊಡ್ರಿ, ಏನಿಲ್ಲ ಆರಾಮದ. ಅವ ನಮ್ಮ ಅಣ್ಣನ್ರಿ ಮನೆಗೆ, ಅಲ್ಲಿ ಏನು ಏನಿಲ್ಲ, ಎಲ್ಲಿ ನೋಡ್ರಿ ಏನಿಲ್ಲ, ಮತ್ತು ತ್ರಾಸ ಐತಂತೆಲ್ಲ ಏನು ಮಾಡಲಿ ನಾನು ಅಂತ ಕೇಂದ್ರ ಅವ. ಎಲ್ಲಿ ಹೋಗಿ ನಾನು ಅಂತ ಕೇಂದ್ರ, ಎಲ್ಲಿಲ್ಲಪ್ಪ ನಾ ಇನ್ನು ನಿನಗೇನು ತ್ರಾಸ ಅಂತ ಹೇಳೋದಿಲ್ಲ, ನನ್ನ ತ್ರಾಸ ನಾನು ನುಂಗಿ ಬಿಡ್ತೀನಿ ಅಂತ ಏನ್ರಿ.
ಇಲ್ಲಿ ಗುರುಗಳಂತೆ ಬನ್ನಿ, ಇಲ್ಲಿ ಇಮ್ಮಣ್ಣಾರು ಕುಂತಿದ್ರು. ಇಲ್ರಿ ಇವ ತ್ರಾಸ ಭಾಳ ಐತೆ ಅಂತ ನೋಡ್ರಿ ಅಂತ ಹೇಳಿದ್ರಿ ಅವರು ಗುರುಗಳು. ಗುರುಗಳು ಹೇಳಿದ್ರಿ ಇಮ್ಮಣ್ಣಾರು, ಬಾ ಇಲ್ಲಿ ತ್ರಾಸ ಐತೆ ಅಂದ್ರೆ ಅವರು ಹೋಗಿ ಹೋಗಿ ಒಂದು ಬಗ್ಗಿಸಿ ಒಂದು ನಾಲ್ಕು ಐದು ಗುಮ್ಮಿದ್ರಿ ನನಗೆ, ಚಟ್ ಗುಮ್ಮಿದ್ರಿ ನನ್ನ. ಗುಮ್ಮಿದ ಕೂಡಲೇ ಗುಮ್ಮಿ ಗುಮ್ಮಿ ಹೇಳಿದ್ರೆ, ಇವ ಅಡ್ಡಾಡಕ್ಕೆ ಹೆದರ್ತಾನೆ ನೋಡ್ರಿ, ಹೊರ ಹೋಗಕ್ಕೆ ಹೆದರ್ತಾನೆ ನೋಡ್ರಿ ಅಂತ ಹೇಳಿದ್ರು ಅವ್ರು. ಇಮ್ಮಣ್ಣಾರು ಹೇಳಿದ್ರಿ. ಹೇಳಿದ ಕೂಡಲೇ ಇಲ್ಲ, ಇವಾಗ ಆಶ್ರಮ ಕೆಟ್ಟ ಹತ್ತಿರ್ರಿ ಅವರು, ನೀವು ಚಲ್ಲೋರು ಅಂತೇಳಿ ನಾಳಿದ್ದ ಅಂತ ಹೇಳಿದ್ರಿ ಅವರು. ನಾಳಿದ್ದ ಬಾ ಇಲ್ಲೇ ಬಂದು ಚಲ್ಲೋರು ನಿನಗೇನು ದಾಡಿಗಿಲ್ಲ ಅಂದ್ರಿ ಅವರು. ಸ್ಕ್ಯಾನ್ ರಿಪೋರ್ಟ್ ಎಲ್ಲ ನೋಡಿದ್ರಿ ಅವ್ರು ಅಷ್ಟು ನೋಡಿ ಏನಾಗಿಲ್ಲ ನಿನಗೆ, ಬಂದು ಚಲ್ಲೋರು ನೀ ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಬಂದು ನಾ ಚಲ್ ಹೊರಟ್ರಿ. ಇಲ್ಲಿ ಟಟ್ಟು ಜೊಂಡಿ ಹೊಡಿತಿದ್ರು ಮಲ್ಲಪ್ಪನವ್ರು, ಇಮ್ಮಣ್ಣವ್ರು, ತುಜನಟ್ಟ್ಯಾರು ಮತ್ತು ಮಾರುಂಡಪ್ಪನವ್ರು ಎಲ್ಲರೂ ಇರ್ತಿದ್ರು ಇಲ್ಲಿ, ಸುಭಾಸನ ಇರ್ತಿದ್ರು. ಅವ್ರ ಕೈಯಾಗ ಕೆಲಸ ಮಾಡ್ತಿದ್ರಿ. ನಾನು ಚಲ್ ಹೊಡ್ತಿದ್ನಿ ಇಲ್ಲಿ ಆಶ್ರಮಕ್ಕೆ. ಹೆಂಗೆ ನಾನು ಇಲ್ಲಿ ಬಂದು ಚಲ್ ಹೊರಕತ್ನಿ, ಹಂಗಂಗೆ ಅದು ಶರೀರದೊಳಗಿಂದ ಏನೈತಲ್ಲ ಪೀಡ ಅದೆಲ್ಲ ಹೋಳಾಗ್ಬಿಡ್ತೀರಿ, ಆರಾಮಾಗ್ಬಿಡ್ತು ನನಗೆ. ಏ ಆರಾಮಾತು ಬಿಡಿ ಅಂತೇಳಿ ಮತ್ತೆ ಬಿಟ್ರಿ. ನಾನು ಇಲ್ಲಿ ಆಶ್ರಮ ಬಿಟ್ಟು ಬಿಟ್ಟು ನಾನು ಬಿಟ್ಟು ಮತ್ತೆ ವ್ಯವಹಾರಕ್ಕೆ ಗಂಟು ಬಿದ್ರಿ ನಾನು. ವ್ಯವಹಾರಕ್ಕೆ ಗಂಟು ಬಿಡಿ ಮತ್ತೆ ಏನಾತ ತ್ರಾಸ ಶುರು ಆತು. ತ್ರಾಸ ಶುರು ಆತು ಶುರು ಆತು ಅಂದ್ರೆ ಮತ್ತೆ ಇಲ್ಲಿ ಬಂದಿರಿ ನಾನು. ಮತ್ತೆ ಇಲ್ಲಿ ಬಂದು ಇಲ್ಲಿ ವಿಚಾರ ಮಾಡಿ ಇನ್ನು ಬರಿಬೇಕು ಪಾನಿ ಅಂತೀರಿ ಗುರುಗಳು. ಒಂದು 12 ಪೇಜ್ ಬರಿಬೇಕು ಅಂತೇಳಿ ಬರೆದು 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 ಆರಾಮಾಗ್ತಂತ ಬಂತು. ಆರಾಮಾಗಿಂದ ಈಗ ಅನಸ್ತತಿ ಗುರುಗಳು ಅಂದ್ರೆ ನನಗೆ ಏನು ಮಾಡಿದ್ರೆ ಆರಾಮ್ ಮಾಡಿದ್ರೆ ಮತ್ತು ಸುಖ ಎಲ್ಲೈತೆ ಅಂತ ಹೇಳಿಕೊಟ್ರು. ಅವ್ರು ಹೇಳ್ದಂಗೆ ನಡ್ಕೊಂಡಿವಿ ಅಂದ್ರೆ, ನಾವು ನಡ್ಕೊಂಡ್ವಿ ಅಂದ್ರೆ ನಮ್ಗೆ ಆರಾಮೈತಿ, ಮತ್ತು ನೀವೆಲ್ಲ ನಡ್ಕೊಂಡ್ರೆ ನಿಮಗೆಲ್ಲನೂ ಆರಾಮಾಗೈತಿ ಹೇಳುವಂಥ ಉದ್ದೇಶ. ಅಂದ್ರೆ ಇವತ್ತು ಶಿವರಾತ್ರಿ ಕಾರ್ಯಕ್ರಮದೊಳಗೆ ಏನು ಮಾಡ್ಬೇಕಂದ್ರೆ ನಿರ್ಧಾರ ಶಿವನ ನಾನದನಿ ಅಂತ ತಿಳ್ಕೊಬೇಕು. ಶಿವ ಸ್ವರೂಪನ ನಾನು, ಸುಖ ಸ್ವರೂಪನ ನಾನು, ನನ್ನ ಬಿಟ್ಟು ಸುಖ ಇಲ್ಲ. ನಾ ಅಂದ್ರೆ ಸುಖನ. ಇಷ್ಟು ಗಟ್ಟಿ ಮಾಡ್ಬೇಕು. ನಾವಂದ್ರೆ ಏನು ಗಟ್ಟಿ ಮಾಡ್ತೀವಿ? ನಾ ಶರೀರ, ನಾನು ಹೆಣ್ಮಗಳು, ನಾ ಗಂಡ್ಮಗ, ನಾ ದೊಡ್ಡವ, ನಾ ಸಣ್ಣವ, ನಾ ಶ್ರೀಮಂತ, ನಾ ಬಡವ ಅಂತ ಈ ಭೇದ ಭಾವವನ್ನು ತೆಗೀರಿ.
ಇವನು ಕರ್ಕೊಂಡು ಹೋಗ್ಲಿ.
ತೆಗೆದು ನೀವೇನಾಗ್ರಿ ಶಿವ ಸ್ವರೂಪಿಗಳಾಗ್ರಿ ಅಂತ ಹೇಳ್ತಾರೆ ಮಹಾತ್ಮರು.
ಇಬ್ರು ಕೈ ಕೈ ಹಿಡ್ಕೊಂಡು ಹೋಗ್ಲೆ.
ಹಂಗೆ ಶಿವ ಸ್ವರೂಪಿಗಳಾಗಬೇಕಾತಂದ್ರೆ ಶಿವನೊಳಗೆ ಏನಾಗ್ಬೇಕ್ರಿ? ಏಕಾಕಾರ ಆಗ್ಬೇಕು. ನಾವು ಎಲ್ಲರೊಳಗೆ ಶಿವನನ್ನು ಕಾಡ್ಬೇಕು. ಯಾರೋ ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡ್ತಾರೆ, ಏನಾರ ಅಂತಾರೆ, ಏ ಹಂಗೆ ಹಿಂಗೆ ಏನಾರ ಮಾತಾಡ್ತಾರೆ. ನೀವೆಲ್ಲ ಶಿವ ಸ್ವರೂಪಿಗಳು. ನೀವೆಲ್ಲ ಏನು ಮಾತಾಡ್ತೀರಿ ಅಂದ್ರೆ ನಮ್ಮನ್ನು ಶುದ್ಧ ಮಾಡತ್ತೆ. ಈಗ ಒಂದು ಕಲ್ಲು ಬಿದ್ದಿರ್ತೈತ್ರಿ, ಕಾಡ್ಗಲ್ಲು. ಕಾಡ್ಗಲ್ಲ ತಂದು ಕ್ಯಾಸ ಮೂರ್ತಿ ಮಾಡಕ್ಕೆ ಕಟ್ಟಿತಿರ್ತಾನೆ ರೀ ಅವ. ಕಟ್ಟದಾಗ ಅದಕ್ಕೆ ಪೆಟ್ಟದೈತಿ. ಏ ನನ್ನ ಪೆಟ್ಟತೈತಿ, ನನ್ನ ಪೆಟ್ಟತೈತಿ, ನನಗೆ ಸಹಿಸ್ಕೊಳ್ಳಂಗೆ ಆಗೋದಿಲ್ಲ, ನೀನು ಹೊಡೆದ ಬಿಡ್ತಿರ್ತೈತೇನ್ರಿ ಅದು? ಇಲ್ಲ. ಆ ಪೆಟ್ಟನ್ನು ಸಹಿಸ್ಕೊಂತ ಅಂದ್ರೆ ಅದು ಏನಾಗತ್ತಿ? ವಿಗ್ರಹ ಮೂರ್ತಿ ಆಗತ್ರಿ ಅದು. ಆ ಮೂರ್ತಿ ಆಗುತ್ತಾನ ಅವ ಬಿಡುದೇ ಇಲ್ಲ ಅದನ್ನ. ಅದನ್ನ ಹೊಡೆದ ಹೊಡಿತಾನ. ಅದನ್ನ ಹೊಡೆದ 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 ಹೆಂಗೆ ಮೂರ್ತಿ ಮಾಡ್ತಾನಲ್ಲ, ಹಂಗಿಲ್ಲಿ ಸದ್ಗುರುನಾಥನು ನಮ್ಗೆ ಏನು ಮಾಡ್ತಾನೆ ರೀ? ಹೊಡೆದು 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 ನೀನ ಸುಖ ಸ್ವರೂಪದಿ, ನೀನ ಸುಖ ಸ್ವರೂಪದಿ, ನೀನ ಶಿವ ಸ್ವರೂಪದಿ ಅಂತ ಹೇಳ್ಕೋತ ಹೋದಂಗೆ ನಾವೇನಕ್ಕೇವು ಅಂದ್ರೆ ಒಂದು ಮೂರ್ತಿ ಹಾಕಿವ್ರಿ ನಾವು. ಆ ಮೂರ್ತಿ ಎಲ್ಲಿ ಅಂದ್ರೆ ಅರಿವಿನ ಒಳಗೆ ಆಕತ್ರಿ ಅದು ಮೂರ್ತಿ. ಆ ಅರಿವ ನಾನದನಿ, ಆ ಶಿವನ ನಾದನಿ ಅಂತ ಹೇಳಿ ಕ್ಯಾಸ ಇರ್ಬೇಕಾಗತ್ರಿ, ಶಾಂತಿ ಸಮಾಧಾನದಿಂದ ಇರ್ಬೇಕಾಗೈತಿ. ಎಲ್ಲ ಕಡೆ ಏನು ಐತಿಪ್ಪ ಅಂದ್ರೆ ಬರೀ ವಿಷಯದ ಜದ್ದ ಐತಿ. ಆ ವಿಷಯದ ಜದ್ದ ಎಲ್ಲಿ ಐತಿ ಅಂದ್ರೆ ಹೊರಗಡೆ ಐತ್ರಿ, ಅದು ಹೊರಗೆ ಐತಿ ಅದು. ಆ ವಿಷಯದ ಜದ್ದವನ್ನು ಅಲ್ಲೇ ಹೊರಗೆ ಬಿಡುದ್ರಿ. ಅದನ್ನು ಒಂದು ತಾಸಿನ ಸತ್ಸಂಗ ಬರ್ಬೇಕಾದ್ರೆ ಅದನ್ನೆಲ್ಲ ಅಲ್ಲೇ ಮರೆತು ಬರುದು. ಅದನ್ನು ಮರೆತು ಬಂದು ಇಲ್ಲಿ ಏನಾಗುದು ಅಂದ್ರೆ ಶಿವನ ಆಗುದ್ರಿ ಕುಂದ್ರುದು, ಶಿವ ಆಗೇ ಕುಂದ್ರುದು. ಶಿವ ಆಗೇ ಹೇಳ್ತಿರ್ತಾರೆ. ಆ ಹೇಳುವಂಥ ಮಾತಂದ್ರೆ ಇದು ನಮ್ಮ ಮಾತಲ್ಲ, ಇದು ನಮ್ಮ ಮಾತಲ್ಲ, ಇದು ಗುರುವಿನ ಮಾತು, ಇದು ಆತ್ಮಾನಂದರ ಮಾತು, ಇದು ಶಿವಾನಂದರ ಮಾತು ಅಂತ ತಿಳ್ಕೊಂಡು ಹೋಗುದ್ರಿ. ತಿಳ್ಕೊಂಡು ಹೋದ್ವಿ ಅಂದ್ರೆ ನಮ್ಮ ಏನಾಗತ್ತೆ ಅಂದ್ರೆ ಸುಖ ಶಾಂತಿ ಪ್ರಾಪ್ತ ಅಂತೇಳಿ ಇವತ್ತಿನ ಎರಡು ಮಾತುಗಳನ್ನು ಮುಗಿಸ್ತೀನಿ.